ನಮಸ್ಕಾರ. ನಾನಿವತ್ತು ನಿಮ್ಮ ಮುಂದೆ ತಂದಿರತಕ್ಕಂಥ ವಿಷಯ ಮಲಮಕ್ಕಳನ್ನು ಅಥವಾ ಮಲತಾಯಿಯನ್ನು ಮೊದಲನೇ ದರ್ಜೆ ವಾರಸುದಾರರು ಅಂತ ಪರಿಗಣಿಸಬಹುದೇ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಮಾಮೂಲಿನಂತೆ ಪ್ರಾರ್ಥನೆ. ಯಾರ್ಯಾರು ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ, ದಯಮಾಡಿ ನನ್ನ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಆ ಆ ಬಟನ್ ಒತ್ತೋದ್ರ ಮೂಲಕ ಅಂತ ಹೇಳ್ತಾ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ನಮಗೆ ಸಾಮಾನ್ಯವಾಗಿ ಒಂದೇ ಥರ ಸಮಸ್ಯೆಗಳು ಬರ್ತಾ ಇರುತ್ತೆ. ಸಾಮಾನ್ಯವಾಗಿ ರೊಟೀನಾಗಿ ಒಂದೇ ಥರ ಇರುತ್ತೆ, ಅದೇ ಥರ ಉತ್ತರಗಳನ್ನು ಕೊಟ್ಕೊಳ್ತಾ ಇರ್ತೀವಿ, ಕೋರ್ಟು ಜಡ್ಜ್ಮೆಂಟ್ ಮಾಡ್ತಾರೆ. ಕೆಲವು ಸಂದರ್ಭದಲ್ಲಿ ಏನಾಗುತ್ತೆ, ವಿಶೇಷ ಪರಿಸ್ಥಿತಿ, ವಿಚಿತ್ರ ಪರಿಸ್ಥಿತಿ ಅಥವಾ ಒಂದು ಎಕ್ಸೆಪ್ಷನಲ್ ಮ್ಯಾಟರ್ ಅಂತ ಬಂದ್ಬಿಡುತ್ತೆ, ಅದು ಸಿಚುಯೇಷನ್ ಅಂತ ಬಂದ್ಬಿಡುತ್ತೆ, ಆಯಿತಾ? ಅದು ಮಾಮೂಲಿನಂತೆ ಆ ಥರ ಪ್ರಶ್ನೆ ಎದುರಾಗಲ್ಲ. ಆ ಪ್ರಶ್ನೆ ಎದುರಾದಾಗ ಸ್ವಲ್ಪ ತಲೆ ಕೆರ್ಕೊಳ್ಬೇಕಾಗತ್ತೆ. ಏನು ಏನು ಹೇಳಬೇಕು ಇದಕ್ಕೆ, ಕೋರ್ಟ್ಗಳು ಏನು ಹೇಳಿದೆ, ಜಡ್ಜ್ಮೆಂಟ್ ಏನು ಹೇಳುತ್ತೆ, ಸುಪ್ರೀಂ ಕೋರ್ಟ್ ಏನಿದೆ, ಇದ್ರ ಪರವಾಗಿ ಏನಾರ ಯಾವ್ದಾರ ತೀರ್ಪಿದೆಯಾ, ವಿರೋಧವಾಗಿ ತೀರ್ಪಿದೆಯಾ ಅಂತಕ್ಕಂಥದ್ದನ್ನ ಹುಡುಕ್ಬೇಕಾಗತ್ತೆ, ಗೊತ್ತಾಯ್ತಾ? ಆ ರೀತಿ ಹುಡುಕಿ ನಾನು ನನ್ನನ್ನು ಗಟ್ಟಿ ಮಾಡಿಕೊಂಡು ಒಂದು ನಿರ್ದಿಷ್ಟವಾದ ಅಭಿಪ್ರಾಯಕ್ಕೆ ಬಂದು ಈ ಮಾತುಗಳನ್ನು ಆಡ್ತಾ ಇದ್ದೀನಿ. ಈಗ ನಿಮಗೆಲ್ಲ ಗೊತ್ತಿರೋ ಹಾಗೆ ನಾನು ಬೇರೆ ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಹಿಂದೂಗಳು ಯಾರಾದರೂ ಇಂಟೆಸ್ಟೇಟ್ ಸತ್ತು ಹೋದರೆ, ಅಂದರೆ ಯಾವುದೇ ವಿಲ್ ಬರೀದೆ ಸತ್ತು ಹೋದರೆ, ಆಗ ಅವರ ಆಸ್ತಿಗೆ ಆಸ್ತಿಯ ಆಸ್ತಿಗೆ ಮಾಲೀಕರು ಯಾರಾಗ್ತಾರೆ ಅಥವಾ ಅವರ ವಾರಸುದಾರ ಯಾರಾಗ್ತಾರೆ ಅಂದರೆ ಮೊದಲನೇ ದರ್ಜೆ ವಾರಸುದಾರರು ಮತ್ತು ಎರಡನೇ ದರ್ಜೆ ವಾರಸುದಾರರು ಅಂತ ಎರಡು ಹಿ ಲಿಸ್ಟನ್ನು ಯಾವುದು ಹಿಂದೂ ಉತ್ತರಾಧಿಕಾರಿ ಕಾಯ್ದೆ ಕೊಟ್ಟಿದೆ, ಹೌದಾ? ಆ ಮೊದಲನೇ ದರ್ಜೆ ಲಿಸ್ಟಲ್ಲಿ, ಮೊದಲನೇ ದರ್ಜೆ ವಾರಸುದಾರ ಲಿಸ್ಟಲ್ಲಿ ಮಗ, ಮಗಳು, ತಾಯಿ ಇತ್ಯಾದಿಗಳು ಬರ್ತಾರೆ, ಗೊತ್ತಾಯ್ತಾ? ಇತ್ಯಾದಿಗಳು ಬಂದಾಗ ನಾವು ಏನು ಮಾಡ್ತೀವಿ, ಅದನ್ನು ಓದಿ ಯಥಾವತ್ತು ಅರ್ಥ ಮಾಡ್ಕೊಳ್ತೀವಿ. ಏನಂದರೆ ಮಗ ಅಥವಾ ಮಗಳು ಸತ್ತೋದರಿಗೆ ಮತ್ತು ತಾಯಿ ಮೂರು ಜನ ಒಟ್ಟಿಗೆ ಮತ್ತು ವಿಧವೆ ಒಟ್ಟಿಗೆ ಆ ಆಸ್ತಿನ ಹಂಚ್ಕೊಳ್ತಾರೆ ಸಮಾನವಾಗಿ ಅಂತ ಹೇಳಿ. ಅದೇ ಥರ ಒಂದು ಪ್ರಶ್ನೆ ಇತ್ತೀಚೆಗೆ ನಂಗೆ ಬಂತು, ಏನಂದರೆ ಈ ತಾಯಿ ಅಂತ ಏನಿದೆ ಅಥವಾ ಹಾಂ ಮಗ ಮಗಳು ಅಂತ ಏನಿದೆ ಅಥವಾ ತಾಯಿ ಅಂತ ಏನಿದೆ, ಅದು ಮಲತಾಯಿ ಮಲಮಕ್ಕಳು ಅಂತ ನಾವು ಅರ್ಥೈಸ್ಕೊಳ್ಬೋದೇ? ಅಲ್ಲಿ ಏನು ಲಿಸ್ಟಲ್ಲಿ ತಾಯಿ ಅಂತ ಕೊಟ್ಟಿದ್ದಾರೆ ಅದನ್ನು ಮಲತಾಯಿಯೂ ಸೇರಿರ್ತಾಳೆ ಆ ಪದ ಶಬ್ದದಲ್ಲಿ ಅಂತ ಅರ್ಥೈಸ್ಕೋಬೋದೇ? ತಾಯಿ ಅಂದರೆ ಮಲತಾಯಿಯೂ ಹೌದು ಅಂತ ಅರ್ಥ ಮಾಡ್ಕೋಬೋದೇ? ಮಕ್ಕಳು ಅಂದರೆ ಮಲಮಕ್ಕಳು ಅಂತಲೂ ಅರ್ಥ ಮಾಡ್ಕೋಬೋದೇ ಅನ್ನೋ ಪ್ರಶ್ನೆ ಬಂದಿತ್ತು. ಅದಕ್ಕೆ ಉತ್ತರ ಸಾಮಾನ್ಯವಾಗಿ ಮೇಲ್ನೋಟಕ್ಕೆ ನಮಗೇನಿಸುತ್ತೆ, ಹೆಂಡತಿ ಅಂತಿದೆ, ತಾಯಿ ಅಂತಿದೆ. ತಾಯಿ ಅಂದರೆ ನ್ಯಾಚುರಲ್ ತಾಯಿ ಅಂದರೆ ಸಹಜವಾದ ತಾಯಿ, ತನಗೆ ಜನ್ಮ ಕೊಟ್ಟ ತಾಯಿ, ಅಥವಾ ಸ್ಟೆಪ್ ಮದರು, ಗಂಡನ ಎರಡನೇ ಹೆಂಡತಿ. ಅಂದರೆ ನಾನು ಮಾತಾಡ್ತಾರೆ ಕಾನೂನುಬದ್ಧ ಮದುವೆ, ಮೊದಲನೇ ಹೆಂಡತಿ ಡೈವರ್ಸ್ ಆದಮೇಲೆ ಮದುವೆ ಆದಂಥ ಎರಡನೇ ಹೆಂಡತಿ, ಅಥವಾ ಮೊದಲನೇ ಹೆಂಡತಿ ತೀರ್ಕೊಂಡ ನಂತರ ಆದಂಥ ಎರಡನೇ ಹೆಂಡತಿ, ಮದುವೆ ಆದಂಥ ಎರಡನೇ ಹೆಂಡತಿ, ಆಕೆ ಯಾಕಾಗಬಾರ್ದು ವಾರಸುದಾರರು? ಅಥವಾ ಮೊದಲನೇ ಹೆಂಡತಿಗೆ ಮಕ್ಕಳಿದ್ದಾರೆ, ಎರಡನೇ ಹೆಂಡತಿಗೆ ಮಕ್ಕಳಿಲ್ಲ, ಎರಡನೇ ಹೆಂಡತಿ ತೀರ್ಕೊಂಬಿಟ್ರಪ್ಪ, ಆ ಆಕೆಗೆ ಮೊದಲ ಹೆಂಡತಿಯ ಮಕ್ಕಳು ವಾರಸುದಾರ ಆಗ್ಬೋದೆ, ಕ್ಲಾಸ್ ಒನ್ ಇಯರ್ಸ್ ಆಗ್ಬೋದೆ?
ಅಥವಾ ಮತ್ತೊಂದು ಸಂದರ್ಭ ನಿಮ್ಗೆ ಮೊದಲೇ ಹೇಳ್ದಂಗೆ ನಿಮಗೆ ಎರಡನೇ ಹೆಂಡತಿ ಬದುಕಿದ್ದಾರೆ, ಮೊದಲನೇ ಹೆಂಡತಿ ಬದುಕಿಲ್ಲ, ಮೊದಲನೇ ಹೆಂಡತಿಯ ಮಗ ಸತ್ತೋದ, ಅವನಿಗೆ ಮದುವೆ ಆಗಿಲ್ಲ ಅಥವಾ ವಾರಸುದಾರರಿಲ್ಲ. ಆಗ ಎರಡನೇ ಹೆಂಡತಿ ಆತನ ಮಲತಾಯಿ ಅವನ ವಾರಸುದಾರಾಗಿ ಕ್ಲಾಸ್ ಒನ್ ಹೇರಾಗಿ ಮುಂದುವರಿಬಹುದೇ ಅಂತಕ್ಕಂಥದ್ದು. ಈ ಪ್ರಶ್ನೆ ಮೇಲ್ನೋಟಕ್ಕೆ ಸರಿ ಅನಿಸುತ್ತೆ, ಆದರೆ ಕಾನೂನು ಏನು ಹೇಳುತ್ತೆ, ಕೋರ್ಟ್ಗಳೇನು ಹೇಳ್ತವೆ ಆ ಬಗ್ಗೆ ಯಾವುದೇ ಪರವಾದ ತೀರ್ಪಿಲ್ಲ. ಕೋರ್ಟ್ಗಳ ತೀರ್ಪು ಪ್ರಕಾರ ಸುಪ್ರೀಂ ಕೋರ್ಟ್ನ ಬೇಕಾದಷ್ಟು ತೀರ್ಪುಗಳು ನೀಡಿದೆ ಸುಪ್ರೀಂ ಕೋರ್ಟ್. ಈ ಬಗ್ಗೆ ಏನು ಹೇಳುತ್ತೆ ಅಂದರೆ, ತಾಯಿ ಅನ್ನುವ ಶಬ್ದದ ಅಡಿಯಲ್ಲಿ ನೀವು ಮಲತಾಯಿಯನ್ನು ಸೇರಿಸುವಂತಿಲ್ಲ. ಯಾಕಂದರೆ ಅಲ್ಲಿ ಮಲತಾಯಿ ಅಂತ ಸ್ಪೆಷಲ್ಲಾಗಿ ಹೇಳಿಲ್ಲ, ಪ್ರತ್ಯೇಕವಾಗಿ ಹೇಳಲಾಗಿಲ್ಲ. ಆದ್ದರಿಂದ ತಾಯಿ ಅಂದರೆ ನ್ಯಾಚುರಲ್ ಮದರ್, ಸಹಜವಾದ ತಾಯಿ, ಜನ್ಮ ಕೊಟ್ಟ ತಾಯಿ ಎಂದು ಅರ್ಥೈಸಿಕೊಳ್ಳತಕ್ಕದ್ದು ಅಂತ ಹೇಳುತ್ತೆ. ಮತ್ತು ಅದೇ ರೀತಿ ಮಕ್ಕಳು ಅಂತ ಹೇಳುತ್ತೆ, ಮಗ ಮಗಳು ಅಂತ ಹೇಳ್ತಾರೆ, ಆದರೆ ಮಲಮಗ ಮಲಮಗಳು ಅನ್ನುವಂಥ ರೀತಿಯಲ್ಲಿ ಅಲ್ಲಿ ಹೇಳಿಲ್ಲ. ಆದ್ದರಿಂದ ನೀವು ಮಗ ಮಗಳು ಅಂದರೆ ಸಹಜವಾಗಿ ಹುಟ್ಟಿದಂಥ, ತನ್ನ ಹೊಟ್ಟೆಯಲ್ಲೇ ಹುಟ್ಟಿದಂಥ ಮಗ ಮಗಳು ಎಂದು ಭಾವಿಸತಕ್ಕದ್ದು ಅಂತ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ಗಳು ಹೇಳ್ತಾರೆ. ಅದಕ್ಕೆ ವ್ಯತಿರಿಕ್ತವಾದ ಜಡ್ಜ್ಮೆಂಟ್ ಯಾವುದೂ ಇಲ್ಲ. ಹಿಂದೆ ಬಂದಿತ್ತು ಅದನ್ನು, ಅದು ಈಗ ಹೊಸ ಜಡ್ಜ್ಮೆಂಟ್ಗಳು ಬಂದಿರೋದ್ರಿಂದ ಅದು ನಿಲ್ಲೋದಿಲ್ಲ, ಅದು ಹೋಗ್ಬಿಟ್ಟಿದೆ. ಅದನ್ನು ಅದನ್ನು ಉದಾಹರಿಸಿ ಅದನ್ನು ಓವರಲ್ ಮಾಡಿ ಜಡ್ಜ್ಮೆಂಟ್ಗಳು ಬಂದಿದೆ. ಆದ್ದರಿಂದ ಈಗ ನಾವು ಯಾರಾದರೂ ಕುಟುಂಬದಲ್ಲಿ ಒಬ್ಬ ಹುಡುಗ ಮಗ ಸತ್ತೋದರೆ, ಆತನಿಗೆ ವಾರಸ್ದಾರ ಇಲ್ಲದೆ ಹೋದರೆ, ಅಥವಾ ವಾರಸ್ದಾರ ಇದ್ದು ಮಕ್ಕಳು ಇದ್ದು, ಗಂಡು ಮಗ ಹುಡುಗ ಹುಡುಗಿ ಇಬ್ಬರು ಇದ್ದು ತಾಯಿ ಇಲ್ಲದೆ ಹೋದರೆ, ಮಲ್ತಾಯಿ ಇದ್ದರೆ ಆಕೆ ಇವನಿಗೆ ವಾರಸ್ದಾರ ಆಗೋದಿಲ್ಲ, ಆಸ್ತಿಯಲ್ಲಿ ಪಾಲು ಮಲ್ತಾಯಿಗೆ ಹೊಂದೋಕ್ಕೆ ಸಾಧ್ಯವಿಲ್ಲ, ಅವ್ರಿಗೆ ಕೊಡೋಕ್ಕೂ ಸಾಧ್ಯವಿಲ್ಲ, ಕಾನೂನಂತೂ ಒಪ್ಪೋದಿಲ್ಲ. ಅದೇ ರೀತಿ ಅದೇ ರೀತಿ ಮಲ್ತಾಯಿ ಸತ್ತೋದರೆ, ಆಕೆಗೆ ಮಕ್ಕಳಿಲ್ಲದೆ ಹೋದರೆ, ಮೊದಲ ಹೆಂಡತಿಯಿಂದ ಹುಟ್ಟಿದ ಮಕ್ಕಳು ತಾವು ಆಕೆಯ ಮೊದಲ ದರ್ಜೆ ವಾರಸ್ದಾರರು ಅಂಥೇಳಿ ಕಾನೂನು ಪ್ರಕಾರ ಹೋರಾಟ ಮಾಡೋಕ್ಕೆ ಬರೋದಿಲ್ಲ. ಹೋರಾಟ ಮಾಡಿದ್ರೆ ಅದಕ್ಕೆ ಯಾವುದೇ ಅರ್ಥವಿಲ್ಲ. ಮಲಮಕ್ಕಳು ಮಲತಾಯಿಯ ಮೊದಲನೇ ದರ್ಜೆ ವಾರಸ್ದಾರರಾಗಿ ಸಾಧ್ಯ ಇಲ್ಲ. ಇದರ ನನ್ನ ಮಾತಿನ ಒಟ್ಟು ಸಾರಾಂಶ ಸಂಕ್ಷಿಪ್ತವಾಗಿ ಹೇಳಬೇಕು ಅಂದರೆ, ತಾಯಿ ಅಂತೇನು ಹೇಳಿ ಕ್ಲಾಸ್ ಒನ್ ಹೇರ್ ಲಿಸ್ಟಲ್ಲಿ, ಅಂದರೆ ಮೊದಲನೇ ದರ್ಜೆ ವಾರಸುದಾರರ ಲಿಸ್ಟಲ್ಲಿ ಏನು ಹಿಂದೂ ಸಕ್ಸೆಷನ್ ಆ್ಯಕ್ಟಲ್ಲಿ ಕೊಟ್ಟಿದ್ದಾರೆ, ಅದು ತಾಯಿ ಅಂದರೆ ಸಹಜವಾದ ತಾಯಿ, ಜನ್ಮ ಕೊಟ್ಟ ತಾಯಿ ಅಂತ ಭಾವಿಸ್ತಕ್ಕದ್ದು. ಮತ್ತು ಮಲಮಕ್ಕಳು ಅಂದರೆ, ಮಕ್ಕಳು ಅಂದರೆ ಮಗ ಅಥವಾ ಮಗಳು ಅಂದರೆ ಅವರು ತಮ್ಮ ತಾಯಿಯ ನಿಜವಾದ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದಂಥ ಮಕ್ಕಳು ಮಾತ್ರ, ಅಂದರೆ ನ್ಯಾಚುರಲ್ ಸನ್ ನ್ಯಾಚುರಲ್ ಡಾಟರ್ ಅಂತ ಹೇಳ್ಬೋದು. ಅವ್ರಿಗೆ ಮಾತ್ರ ಅನ್ವಯ ಆಗುತ್ತೆ, ಬೇರೆಯವ್ರಿಗೆ ಆಗೋದಿಲ್ಲ. ಇದು ನನ್ನ ಮಾತಿನ ಅರ್ಥ, ತಾತ್ಪರ್ಯ. ಈ ಮಾತುಗಳನ್ನು ಹೇಳಿ ಈ ಒಂದು ಕಾನೂನಿನ ವಿಷಯವನ್ನು ತಮ್ಮ ಗಮನಕ್ಕೆ ತರ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.